ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ರಿಗೂ ಶತ್ರುಗಳಾಗಿ ಬದುಕಿದ್ರು ಪರವಾಗಿಲ್ಲ, ಯಾರಿಗೂ ಗುಲಾಮರಾಗಿ ಬದುಕಬೇಡಿ ಎಂಬ ನಮ್ಮ ಬಾಬಾ ಸಾಹೇಬರ ಮಾತಿನಂತೆ ಇಂದಿನ ಯುವ ಜನತೆ, ಎಸ್ಪೆಷಲಿ ನಮ್ಮ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂತಹ ಆಸ್ಪಿರೆಂಟ್ಸ್ಗೆ ನನ್ನ ಒಂದು ಕಿವಿ ಮಾತು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಈ ರಾಜಕೀಯ ಪಕ್ಷಗಳ ಗುಲಾಮರಾಗಕ್ಕೆ ಹೋಗ್ಬೇಡಿ. ಅದು ಯಾವುದೇ ಪಕ್ಷ ಆಗಿರಲಿ, ನಿಮ್ಮ ಹಕ್ಕುಗಳಿಗೆ ನೀವು ಹೋರಾಟ ಮಾಡುವಾಗ ನೀವು ಈ ತತ್ವ ವಿಚಾರ ಸಿದ್ಧಾಂತಗಳನ್ನೆಲ್ಲ ಬದಿಗಿಟ್ಟು ಬಂದು ನ್ಯಾಯಕ್ಕಾಗಿ ಹೋರಾಟ ಮಾಡಿ. ಅಂಡ್ ನಿನ್ನೆ ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಪ್ರೆಸ್ ಮೀಟ್ ಅನ್ನು ಕೊಡುವಾಗ ಒಂದಿಷ್ಟು ವಿಶೇಷ ಸುದ್ದಿಗಳನ್ನ ಹೇಳ್ತಾರೆ. ಸೊ ಅದನ್ನು ಮಾಧ್ಯಮದವರು ಕೂಡ ಪ್ರಕಟ ಮಾಡಿದ್ದಾರೆ. ಯಾಕೆ ಇದನ್ನ ಮಾಡ್ತಾರೆ ಅಂತಂದ್ರೆ, ಇನ್ನೇನು ವಿದ್ಯಾರ್ಥಿ ಹೋರಾಟಗಳು ಹತ್ರ ಬಂದಾಗ ಈ ಮೀಡಿಯಾದವ್ರನ್ನ ಕರೆಸ್ಬಿಟ್ಟು ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡೋದು. ಹದಿನೈದು ಸಾವಿರ ಪೊಲೀಸ್ ನೇಮಕಾತಿ ಇನ್ನೇನು ರೆಡಿ ಇದೆ, ಎಪ್ಪತ್ತು ಸಾವಿರ ಹುದ್ದೆಗಳ ಭರ್ತಿ ಇನ್ನೇನಾಗುತ್ತೆ ಅನ್ನೋ ಒಂದು ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಸ್ ಇದೆ. ಸೊ ಅದನ್ನ ಯಾರು ಕೂಡ ನಂಬಕ್ ಹೋಗ್ಬೇಡಿ, ಯಾ ಆಲ್ಮೋಸ್ಟ್ ನಂಬಲ್ಲ. ಆದ್ರೂ ಒಂದಿಷ್ಟು ಜನ ಇನ್ನೋಸೆಂಟ್ ಆಸ್ಪಿರೆಂಟ್ಸ್ ಇರ್ತಾರೆ. ಅದ್ರ ಬಗ್ಗೆ ನಿನ್ನೆ ನಂಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ಸರ್ ಇದನ್ನ ಈ ತರ ಹೇಳ್ತಾ ಇದಾರೆ ಏನು ಅಂತ. ಅದು ಯಾವುದು ಕೂಡ ಅಧಿಕೃತವಲ್ಲ. ನಮಗೆ ಬೇಕಿರೋದು ಅಧಿಕೃತವಾದ ಒಂದು ಆದೇಶ, ಅದನ್ನ ಕೊಡಿ, ಆದೇಶ ಮಾಡಿ ನೋಟಿಫಿಕೇಶನ್ಗೆ ಅವಾಗ ಸುಮ್ಮನಾಗ್ತಾರೆ. ಅಂಡ್ ಈಗ ಹೋರಾಟದ ವಿಷಯ, ಡಿಸೆಂಬರ್ ಹತ್ತನೇ ತಾರೀಕು ಇದೇ ತಿಂಗಳು ಮತ್ತು ಎಂಟನೇ ತಾರೀಕು ಇರುವಂತಹ ಹೋರಾಟದ್ದು. ಸೊ ನೋಡಿ, ಇಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳ ಅಭಿಪ್ರಾಯ ಕೂಡ ಇದೆ ಇದರಲ್ಲಿ. ನಿನ್ನೆ ಪ್ರೆಸ್ ಮೀಟ್ ನಡೆಸುವಾಗ ಕೂಡ ಇದ್ರ ಬಗ್ಗೆ ಹೇಳಿದ್ದಾರೆ. ಆ ಈ ರೀತಿಯಾಗಿ ನಾವು ಭಿನ್ನ ಭಿನ್ನವಾಗಿ ಹೋರಾಟ ಮಾಡಿಕೊಂಡು ನಮ್ಮಲ್ಲೇ ಡಿವೈಡ್ ಅಂಡ್ ಮಾಡ್ಕೊಂಡು ಹೋದ್ರೆ ಇದು ಸರ್ಕಾರಕ್ಕೆ ಲಾಭ ಆಗುವಂಥದ್ದು. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಇದು ನನಗೆ ಹೇಳ್ದಂಗಲ್ಲ, ಹೋರಾಟದ ಆಯೋಜಕರಿಗೂ ಕೂಡ ಮನವೊಲಿಸಿ ಅವರನ್ನ ನೀವು ಹೋರಾಟಕ್ಕೆ ಈಗ ನಿಮ್ಮನ್ನ ಕರೆಯೋದಕ್ಕೆ ಇನ್ವೈಟ್ ಮಾಡಕ್ ಬರ್ತಾರೆ ಪ್ರತಿ ಲೈಬ್ರರಿಗಳಿಗೆ, ಇನ್ಸ್ಟಿಟ್ಯೂಟ್ಗಳಿಗೆ. ಆಗ ಹೇಳಿ ನೀವು ಸ್ಪಷ್ಟವಾಗಿ ಈ ರೀತಿ ನಿಮ್ಮ ಉದ್ದೇಶ ಏನಿಲ್ಲ, ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಗಳೇನಿಲ್ಲ ನಮಗ್ ಬೇಡ, ನಮಗೆ ಬೇಕಿರುವಂಥದ್ದು ನೋಟಿಫಿಕೇಶನ್, ಜಸ್ಟಿಸ್. ಸೊ ಹಂಗಾಗಿ ನೀವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಗಿದ್ರೆ ಮಾಡಿ, ಇಲ್ಲ ನೀವೆಲ್ಲ ದೂರ ಇರಿ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಅಷ್ಟೇ, ಬೇರೆ ಏನೂ ಇಲ್ಲ. ಇದನ್ನ ಹೇಳಿದ್ರೆ ಮಾತ್ರ ಸರಿಯಾಗುವಂಥದ್ದು. ಯಾಕಂದ್ರೆ ಇದು ಯಾರ್ದೋ ಮನೆ ಆ ವಿಚಾರ ಅಲ್ಲ, ಇನ್ನು ಯಾವ್ದೋ ಒಂದು ಫಂಕ್ಷನ್ ಅಲ್ಲ, ಯಾರನ್ನ ಇನ್ವೈಟ್ ಮಾಡ್ಬೇಕು, ಕರಿಬೇಕು, ಬರ್ರಪ್ಪ ಹೋರಾಟ ಮಾಡಿ ಅನ್ನಕ್ಕಲ್ಲ. ಇದು ಪ್ರತಿಯೊಬ್ಬರ ಒಂದು ಆ ಏನು ಹಿತ, ಪ್ರತಿಯೊಬ್ಬರ ಒಂದು ಒಳ್ಳೇದಕ್ಕಾಗಿ ಅಂಡ್ ಆಸ್ಪಿರೆಂಟ್ಸ್ ಗಳಿಗೆ ಬೇಕಿರುವಂತ ವಿಚಾರಗಳಿಗಾಗಿ ನಡೀತಾ ಇರೋ ಹೋರಾಟ ಹೊರತು ಯಾವುದೋ ಒಂದು ಆ ಮನೆಯದು ಅಥವಾ ಇನ್ನೇನೋ ವೈಯಕ್ತಿಕ ವಿಚಾರಗಳಲ್ಲ. ಹಂಗಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್. ಒಗ್ಗಟ್ಟು ಒಡೀತು ಅಂತಂದ್ರೆ ಸರ್ಕಾರಕ್ಕೆ ಲಾಭ ಆಗುತ್ತೆ. ಅವರು ಅದನ್ನೇ ನೋಡ್ಕೊಂಡು ಕಾಯ್ತಾ ಇದ್ದಾರೆ, ಈಗ ಪರ್ಮಿಷನ್ ಹೆಂಗ್ ಮಾಡೋಣ ಏನ್ ಮಾಡೋಣ ಅನ್ನೋದೆಲ್ಲ ರೆಡಿ ಇದೆ ಅವ್ರ ಹತ್ರ. ಸೊ ಅದಕ್ಕೆ ಇದು ಹೇಳ್ತಾ ಇರೋದು. ಅಂಡ್ ಇಂಥ ಕೆಲವೊಂದು ಫಾಲ್ಸ್ ಸ್ಟೇಟ್ಮೆಂಟ್ ಏನಿದಾವೆ, ಸುಳ್ಳು ಹೇಳಿಕೆಗಳು, ಹದಿನೈದು ಸಾವಿರ ನೇಮಕಾತಿ, ಎಪ್ಪತ್ತು ಸಾವಿರ, ಈ ಮೀಡಿಯಾದವ್ರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಮಂತ್ರಿಗಳಾಗಿರ್ಬೋದು, ಯಾರೇ ಸಿ ಎಂ ಅವರು ಇದನ್ನ ಹೇಳಿದ್ರೆ ಇಮಿಡಿಯೇಟ್ ಆಗಿ ಅದನ್ನ ನೀವು ಯಾವುದನ್ನು ಕೂಡ ವಿಚಾರಗಳನ್ನ ಮಾಧ್ಯಮದಲ್ಲಿ ಕೊಡಕ್ ಹೋಗ್ಬೇಡಿ. ಅವ್ರು ಅಧಿಕೃತವಾಗಿ ಕೇಳಿ, ಸರ್ ಇದನ್ನ ನೀವು ಎಷ್ಟೋ ಸಲ ಹೇಳಿದ್ರೆ ಯಾಕೆ ಅಧಿಕೃತ ಆದೇಶ ಕೊಡಿ, ಸುಮ್ಮನೆ ಈ ರೀತಿ ಹೇಳಿಕೆಗಳು ಬೇಡ ಅಂತ ನೀವು ಪ್ರಶ್ನೆ ಮಾಡಿ ಅವ್ರು, ಆಗ ಮಾತ್ರ ಅವ್ರು ಸರಿದಾರಿಗೆ ಬರ್ತಾರೆ ಹೊರತು. ಅಂದ್ರೆ ದಿನ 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 ಒಂದು ಕತೆ. ಆ ಶಿಕ್ಷಣ ಸಚಿವರು ಹೇಳ್ತಾರೆ ಆ ಇನ್ನೇನ್ ನೇಮಕಾತಿ, ಅವ್ರು ಇದನ್ನ ಯಾವಾಗಿಂದ ಹೇಳ್ಕೊಂಡ್ ಬರ್ತಿದಾರೆ ಅಂದ್ರೆ ಅವೆಲ್ಲ ಪೇಪರ್ ಸ್ಟೇಟ್ಮೆಂಟ್ ತೆಗೆಸ್ಬಿಟ್ರೆ ನಮ್ಗೆ ನಾಚಿಕೆ ಬಂದ. ಒಬ್ಬ ಮನುಷ್ಯ ಒಂದ್ಸಲ ಹೇಳ್ಬೋದು, ಎರಡ್ ಸಲ ಹೇಳ್ಬೋದು, ಅದಕ್ಕಿಂತ ಹೆಚ್ಚು ಸಲ ಹಂಗೆ ಸುಳ್ಳು ಹೇಳ್ತಾನೆ ಅಂತಂದ್ರೆ, ಹೇಳ್ಕೊಂಡು ಹೋಗ್ತಾನೆ ಇರ್ತಾನೆ ಅಂದ್ರೆ ಅವನ ಯೋಗ್ಯತೆ ಏನು ಅಂತ ಇಡೀ ಸಮಾಜಕ್ಕೆ ಗೊತ್ತಾಗಿದೆ. ಸೊ ಈಗ ಸರ್ಕಾರದ ಯೋಗ್ಯತೆ ಕೂಡ ಅಷ್ಟೇ. ಅಂಡ್ ನೀವು ಗಟ್ಟಿಯಾಗಿ ಈ ಒಂದು ಹೋರಾಟದಲ್ಲಿ ಧ್ವನಿಯನ್ನು ಎತ್ತಬೇಕಾಗಿರುವಂಥ ವಿಷಯಗಳು ನಾನು ಹೇಳಿದ್ನಲ್ಲ, ಮುಂಚೆಯಿಂದನೂ ಕೂಡ ಹೇಳ್ತಾ ಇದ್ದೀನಿ. ಫಸ್ಟ್ ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ಇಲ್ಲ ಅದರ ಸಮಸ್ಯೆಗಳೇನಿದೆ ಕಾನೂನುಗಳ ಸಮಸ್ಯೆ ಅದನ್ನು ಬಗೆಹರಿಸಿ. ಇವತ್ತದು ಮೀಟಿಂಗ್ ಕೂಡ ಇದೆ. ಆ್ಯಂಡ್ ಫಿಫ್ಟಿ ಸಿಕ್ಸ್ ಫಿಫ್ಟಿನ ಫಿಫ್ಟಿ ಸಿಕ್ಸ್ ಅದನ್ನ ಕ್ಲಿಯರ್ ಆಗಿ ಒಂದು ಅಧಿಕೃತವಾದಂಥ ಆದೇಶ ಬೇಕು. ಫಿಫ್ಟಿ ಸಿಕ್ಸ್ ಆದ್ರೆ ಅದನ್ನು ಏನ್ ಮಾಡ್ತೀರಾ, ಯಾವ ರೀತಿ ಅನ್ನೋದು. ಫಿಫ್ಟಿ ಆದ್ರೆ ಹೆಂಗೆ ಫಿಫ್ಟಿ ಸಿಕ್ಸ್ಗೆ ಮತ್ತೆ ಯಾರು ಅಡ್ಡಿ ಬರೋದಂತೆ ಹೆಂಗೆ ಅದನ್ನು ಬಗೆಹರಿಸ್ಕೊಂಡು ಹೋಗ್ತಾರೆ ಅನ್ನೋದು ಇಂಪಾರ್ಟೆಂಟ್. ಈ ಎಲ್ಲ ವಿಷಯಗಳು ಕೂಡ ಆದ್ರೆ ಮಾತ್ರ ನೋಟಿಫಿಕೇಶನ್ ಕ್ಲಿಯರ್ ಅಂಡ್ ಫೇರ್ ಆಗಿ ಆಗತ್ತೆ. ಹಾಗೆ ಮತ್ತೊಂದು ವಿಚಾರ ಅಂತಂದ್ರೆ ಹೋರಾಟದ ವಿಷಯದಲ್ಲಿ ಈಗ ಪರ್ಮಿಷನ್ ವಿಚಾರ, ಅನುಮತಿ ಕೊಡುವಂಥದ್ದು, ಅದು ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಸರ್ಕಾರದ ಜೊತೆ ಕೂಡ ಅವರು ಸಮಾಲೋಚನೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಎಲ್ಲ ಇರುತ್ತೆ, ನೋಡೋಣ ಏನ್ ಮಾಡ್ತಾರೆ, ಅದೊಂದು ವಿಚಾರ. ಒಟ್ಟಾರೆಯಾಗಿ ನೀವೀಗ ಆಸ್ಪಿರೆಂಟ್ಸ್ ಈ ವಿಷಯದಲ್ಲಿ ಆಲ್ರೆಡಿ ಸಲಹೆಯನ್ನ ಕೊಟ್ಟಿದ್ದೀರಾ, ಆ ಸಲಹೆಯನ್ನ ಪಾಲಿಸುವಂಥದ್ದು, ಆ ಸಲಹೆ ಪ್ರಕಾರ ನಡ್ಕೊಳ್ಳುವಂಥದ್ದು ಹೋರಾಟದ ಆಯೋಜಕರಿಗೆ ಬಿಟ್ಟಿದ್ದು. ಒಟ್ಟಾರೆಯಾಗಿ ನಮಗೆ ಬೇಕಿರುವಂಥದ್ದು ನೋಟಿಫಿಕೇಶನ್, ವಯೋಮಿತಿ ಸಡಿಲಿಕೆ, ಖಾಲಿ ಇರುವ ಹುದ್ದೆಗಳ ಭರ್ತಿ. ಅದಾದ್ರೆ ಒಳ್ಳೇದು. ಅದು ಯಾರಿಂದ ಆಗುತ್ತೆ, ಹೆಂಗಾಗುತ್ತೆ, ಏನು ಹೋರಾಟ ಮಾಡಿದ್ರಾಗುತ್ತೆ ಅನ್ನೋದು ನಮ್ಗೆ ಬೇಕಾಗಿಲ್ಲ. ಅಂಡ್ ಒಟ್ಟಾರೆಯಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ರೀತಿ ಫಾಲ್ಸ್ ಸ್ಟೇಟ್ಮೆಂಟ್ಗಳು ಕೊಡ್ತಾನೆ ಇರ್ತಾರೆ ಅವರು, ಅವುಗಳಿಗೆ ಯಾರಿಗೂ ಕೂಡ ಕಿವಿ ಕೊಡೋಕೆ ಹೋಗ್ಬೇಡಿ. ನೀನು ಎರಡು ದಿನದಲ್ಲಿ ಆಗುತ್ತೆ, ಮೂರು ದಿನದಲ್ಲಿ ಆಗುತ್ತೆ, ರೆಡಿ ಇದೆ, ಹ್ಮ್ ಆಲ್ರೆಡಿ ಅನುಮತಿ ಸಿಕ್ಕಿದೆ ಆರ್ಥಿಕ ಇಲಾಖೆ, ಇಂಥ ಕತೆ ಕಾದಂಬರಿಗಳನ್ನೆಲ್ಲ ಕೇಳಿ ಕೇಳಿ ಒಂದು ಪುಸ್ತಕನೇ ಬರೀಬೋದು, ಹಂಗಾಗೋಗಿದೆ ಕತೆ. ಅವುಗಳನ್ನ ಕೇಳ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ಅಂಡ್ ಒಂದಂತೂ ಸತ್ಯ, ಈ ಬಾರಿ ಏನಾದರೂ ಬಿಗಿಯಾಗಿ ಹೋರಾಟ ಆಗಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ಮತ್ತಷ್ಟು ಸಡಿಲತೆ ವಿದ್ಯಾರ್ಥಿಗಳ ಬಗ್ಗೆ ಗೊತ್ತಾಗ್ಬಿಡುತ್ತೆ. ಅವರು ಮುಂದೆ ಇನ್ನಷ್ಟು ವಿಳಂಬ ಮಾಡುವಂತ ಸಾಧ್ಯತೆ ಇದೆ. ಎಸ್ಪೆಷಲಿ ಇದು ಇದು ತುಂಬಾ ಸೂಕ್ಷ್ಮ ವಿಚಾರ. ಆಲ್ರೆಡಿ ಇದು ಸರ್ಕಾರದ ಮಟ್ಟದಲ್ಲೂ ಕೂಡ ಚರ್ಚೆಯಲ್ಲಿದೆ. ಆದ್ರೂ ಅವರು ಇಷ್ಟೊಂದು ಲಘುವಾಗಿ ಪರಿಗಣನೆಗೆ ತೆಗೆದುಕೊಳ್ತಾ ಇದ್ದಾರೆ ಅಂದ್ರೆ ಇದರಿಂದ ಕಾಣದ ಕೈಗಳ ಒಂದಿಷ್ಟು ಚಮತ್ಕಾರಗಳು ಕೂಡ ನಡೀತಾ ಇದೆ. ಅವನು ಯಾರೋ ಒಬ್ಬನು, ಮತ್ತೆ ಅವನ ಹೆಸರು ಹೇಳಕ್ ಹೋಗಲ್ಲ, ಸುಮ್ಮನೆ ಅವನು ಪ್ರತಿಯೊಂದು ವಿಷಯದಲ್ಲೂ ಕೂಡ ಈ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡ್ತಾ ಇದ್ದ, ಇದೆಲ್ಲ ಬಿಜೆಪಿ ಸ್ಪಾನ್ಸರ್ ಹೋರಾಟ ಅಂತ. ಯಾವನ್ ಬಿಜೆಪಿ ಸ್ಪಾನ್ಸರ್ ಹೋರಾಟ, ಯಾವನ್ ದುಡ್ಡು ಕೊಟ್ಟು ಹೋರಾಟ ಮಾಡ್ಸಕ್ಕಿದೇನೋ ಯಾವ್ದೋ ವೈಯಕ್ತಿಕ ವಿಷಯಗಳಿಗೆ ಅಥವಾ ಬೇರೆನೋ ರಾಜಕೀಯ ವಿಷಯ ಅಲ್ಲ, ಇದು ಲಕ್ಷಾಂತರ ಜನ ಯುವ ಜನತೆಯ ಭವಿಷ್ಯದ ವಿಚಾರ. ಅವರೆಲ್ಲ ತಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ಕೊಟ್ಟು ಓದ್ತಾ ಇರೋದಕ್ಕೆ, ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ಕಷ್ಟಪಡ್ತಾ ಇರೋದಕ್ಕೆ ಕೇಳ್ತಿರುವಂತ ಬೇಡಿಕೆ ಇದು. ಅದನ್ನು ಬಿಟ್ಟು ಅವ್ರು ಮಾಡಿಸ್ತಿದ್ದಾರೆ ಅಂತ ಇವ್ರು ಮಾಡಿ ಇಂಥವೆಲ್ಲ ಕಚಡ ಮಾತುಗಳನ್ನೆಲ್ಲ ನೆಕ್ಸ್ಟ್ ಆಡೋಗಿದ್ರೆ ಇಂಥವ್ರನ್ನೆಲ್ಲ ಫಸ್ಟ್ ನಾವು ಸರ್ಕಾರದ ವಿರುದ್ಧ ಅಲ್ಲ, ಇಂಥವ್ರ ವಿರುದ್ಧ ಹೋರಾಟ ಮಾಡಬೇಕು. ಇವರೇ ಮುಖ್ಯವಾಗಿ ಈ ಹೋರಾಟಗಳನ್ನ, ಈ ರೀತಿ ವಿದ್ಯಾರ್ಥಿಗಳ ನೋವುಗಳನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಪ್ರಯತ್ನದಲ್ಲಿ ನಾವೇನಾದ್ರೂ ಇವತ್ತು ವಿಫಲ ಆಗ್ತಾ ಇದ್ವಿ ಅಂದ್ರೆ ನಮ್ಮಲ್ಲೇ ಇರುವಂತ ಇಂಥ ಹಿತಶತ್ರುಗಳು ಹೋರಾಟಗಳ ವಿಚಾರ ಬಂದಾಗ ಅದರ ಬಗ್ಗೆ ನೆಗೆಟಿವ್ ಆಗಿ ರೀತಿ ವಿಷಯಗಳನ್ನ ಅಲ್ಲಲ್ಲಿ ಹರಿದಾಡುವಂತೆ ಮಾಡೋದು ಇದು ತಪ್ಪು ಕೆಲಸ. ಅಂಡ್ ಮಾಧ್ಯಮದವ್ರ ಜೊತೆ ಕೂಡ ಅಷ್ಟೇ ತುಂಬಾ ವಿನಯದಿಂದ ವರ್ತಿಸಿ. ಅವರು ಈ ವಿಷಯಗಳನ್ನ ಪ್ರತಿಯೊಂದನ್ನು ಕೂಡ ಸರ್ಕಾರಕ್ಕೆ ಮುಟ್ಟುವಂತೆ ಗಮನ ಸೆಳೆಯುವಂತೆ ತಿಳಿಸ್ತಾರೆ. ಹಾಗಾಗಿ ಅವ್ರ ಹತ್ರ ಕೂಡ ವಿನಯತೆಯಿಂದಿರಿ, ಯಾರಿಗೂ ಅಲ್ಲಿ ಅವಾಚ್ಯವಾಗಿ ಬೈಯುವಂಥದ್ದು ಅವೆಲ್ಲ ಮಾಡಬೇಡಿ. ಕರೆಕ್ಟಾಗಿ ನಮಗೆ ಏನಿದೆ ಹೋರಾಟದ ಹಕ್ಕೊತ್ತಾಯಗಳು, ಡಿಮ್ಯಾಂಡ್ಸ್ ಏನಿದೆ ಅದರ ಪ್ರಕಾರ ನಾವು ನಡ್ಕೊಂಡ್ರೆ ಖಂಡಿತವಾಗಿ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದ.